ಆಸ್ಪತ್ರೆಯಲ್ಲಿರುವಂತ ದರ್ಶನ್ಗೆ ಈಗ ಮತ್ತೆ ಟೆನ್ಷನ್ ಶುರುವಾಗಿದೆ. ಹದಿನಾರು ದಿನದಿಂದ ಬಿಜಿಎಸ್ ಆಸ್ಪತ್ರೆಯಲ್ಲೇ darshan ಇದ್ದಾರೆ. ಸೋಮವಾರ ಸುಪ್ರೀಂ ಕೋರ್ಟ್ಗೆ ಅರ್ಜಿ ಸಲ್ಲಿಸೋದಕ್ಕೆ ಈ ಕಡೆ ಖಾಕಿ ಸಿದ್ಧತೆ ಮಾಡಿಕೊಳ್ತಾ ಇದೆ. ಮಧ್ಯಂತರ ಜಾಮೀನು ಆದೇಶವನ್ನ ರದ್ದತಿಗೆ ಮೇಲ್ಮನವಿ ಸಲ್ಲಿಸೋದಕ್ಕೆ ಸಿದ್ಧತೆ ಆಗ್ತಾ ಇದೆ. ಅಗತ್ಯ ದಾಖಲಾತಿಗಳ ಭಾಷಾಂತರ ಕಾರ್ಯ ಮುಕ್ತಾಯ ಆಗಿದೆ ಈಗಾಗಲೇ. ಎಸ್ಪಿಪಿ ಪ್ರಸನ್ನ ಕುಮಾರ್ ಅವರಿಂದಲೇ ಮೇಲ್ಮನವಿ ಅರ್ಜಿಯನ್ನ ಸಲ್ಲಿಕೆ ಮಾಡಲಾಗತ್ತೆ. ದರ್ಶನ್ಗೆ ಆಪರೇಷನ್ ಮಾಡಿಸಿಕೊಳ್ಳುವ ಅನಿವಾರ್ಯತೆ ಇದೆ. ಈಗ ಫಿಸಿಯೋಥೆರಪಿ ಜೊತೆಗೆ ಆಪರೇಷನ್ ಕೂಡ ದರ್ಶನ್ಗೆ ಅಗತ್ಯ ಇದೆ. ತುರ್ತು ಆಪರೇಷನ್ ಬೇಕು ಅಂತ ಬೇಲ್ ಪಡೆದಿದ್ರು darshan. ಹೆಲ್ತ್ ಗ್ರೌಂಡ್ಸ್ ಆಧಾರದ ಮೇಲೆ ಆರು ವಾರಗಳ ಬೇಲ್ ಸಿಕ್ಕಿದ್ದು ದರ್ಶನ್ಗೆ. ಆಪರೇಷನ್ ಮಾಡಿಸ್ಕೊಳ್ಳೇಬೇಕು, ಇಲ್ಲ ಅಂದ್ರೆ ಸ್ಟ್ರೋಕ್ ಆಗುವಂತಹ ಸಾಧ್ಯತೆ ಇದೆ ಅಂತ darshan ಪರ ವಕೀಲರು ವಾದ ಮಂಡಿಸಿದ್ರು. ಅದಾದ ಮೇಲೆ ಆರು ವಾರಗಳ ಮಧ್ಯಂತರ ಜಾಮೀನನ್ನ ನೀಡಲಾಯಿತು. ಈಗ ಜಾಮೀನ್ ಪಡೆದು ಹದಿನಾರು ದಿನ ಆಗಿದೆ, ಇನ್ನೂ ಸಹ ಆಪರೇಷನ್ ಮಾಡಿಸ್ಕೊಂಡಿಲ್ಲ. ಹೀಗಾಗಿ ಮತ್ತೆ ಸುಪ್ರೀಂ ಕೋರ್ಟ್ಗೆ ಅರ್ಜಿಯನ್ನ ಸಲ್ಲಿಸೋದಕ್ಕೆ ಪೊಲೀಸರು ಸಿದ್ಧತೆ ಮಾಡಿಕೊಳ್ತಾ ಇದ್ದಾರೆ. ಆಸ್ಪತ್ರೆಯಿಂದಲೇ ವಕೀಲರ ಮೊರೆ ಹೋಗಿದ್ದಾರೆ darshan. ಮೇಲ್ಮನವಿ ವಿಚಾರ ತಿಳಿದು ದರ್ಶನ್ಗೆ ಈಗ ಟೆನ್ಷನ್ ಹೆಚ್ಚಾಗಿದೆ. ವಕೀಲರು ಹಾಗೂ ವಿಜಯಲಕ್ಷ್ಮಿ ಜೊತೆಯಲ್ಲಿ ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಆಸ್ಪತ್ರೆಯಲ್ಲಿ darshan ಚರ್ಚೆ ಮಾಡಿದ್ದಾರೆ. ಸುಪ್ರೀಂ ಕೋರ್ಟ್ಗೆ ಅರ್ಜಿ ಸಲ್ಲಿಸಿದ್ರೆ ವಾದ ಹೇಗಿರ್ಬೇಕಾಗತ್ತೆ ನಮ್ದು ಅನ್ನೋದಕ್ಕೆ ಸಂಬಂಧಪಟ್ಟಂತೆ ಚರ್ಚೆ ಮಾಡಿದ್ದಾರೆ. ಅಲ್ಲಿ ಫಿಸಿಯೋಥೆರಪಿ ಬಗ್ಗೆಯೂ ಸಹ ವರದಿ ಸಲ್ಲಿಕೆ ಬಗ್ಗೆ ಚರ್ಚೆ ಆಗಿದೆ. ಆಪರೇಷನ್ ನಂತರದ ರಿಪೋರ್ಟ್ ಸಲ್ಲಿಕೆ ಬಗ್ಗೆಯೂ ಸಹ ಚರ್ಚೆ ಆಗ್ತಾ ಇದೆ. ಆಪರೇಷನ್ ಮಾಡಿಸ್ಕೋಬೇಕು ಅಂತ ಜಾಮೀನು ಪಡೆದಂತಹ darshan ಇನ್ನೂ ಸಹ ಆಪರೇಷನ್ ಮಾಡಿಸ್ಕೊಳ್ಳೋದಕ್ಕೆ ಮೀನಾಮೇಷ ಎಣಿಸ್ತಾ ಇದ್ದಾರೆ. ವೈದ್ಯರು ಸಹ ಸೂಚನೆ ಕೊಡ್ತಾ ಇದ್ದಾರೆ ಆಪರೇಷನ್ ಅಗತ್ಯ ಇದೆ ಅಂತ. ಆದ್ರೆ ಇದುವರೆಗೂ ಸಹ ಕುಟುಂಬಸ್ಥರಾಗಿರ್ಲಿ darshan ಆಗಿರ್ಲಿ ಆ ಬಗ್ಗೆ ಒಂದು ನಿರ್ಧಾರ ಮಾಡಿಲ್ಲ. ಹೀಗಾಗಿ ಮತ್ತೆ ಸುಪ್ರೀಂ ಕೋರ್ಟ್ ಮೆಟ್ಟಿಲೇರೋದಕ್ಕೆ ಪೊಲೀಸರು ಸಹ ತಯಾರಿ ನಡೆಸ್ತಾ ಇದ್ದಾರೆ. ಈ ವಿಚಾರ ಗೊತ್ತಾಗ್ತಾ ಇದ್ದಂತೆ ಈಗ darshan ಟೆನ್ಷನ್ ಅಲ್ಲಿದ್ದಾರೆ ಆಸ್ಪತ್ರೆಯಲ್ಲೇ. ಹಾಗಾಗಿ ವಕೀಲರು ಹಾಗೆ ವಿಜಯಲಕ್ಷ್ಮಿ ಅವ್ರ ಜೊತೆ ಚರ್ಚೆ ಮಾಡಿದ್ದಾರೆ, ಏನ್ ಮಾಡ್ಬೇಕು ಮುಂದೆ ಹಾಗಾದ್ರೆ ನಾವು ಅಂತ. ಫಿಸಿಯೋಥೆರಪಿ ವಿಚಾರಕ್ಕೆ ಸಂಬಂಧಪಟ್ಟಂತೆ ಸಹ ಅಲ್ಲಿ ಚರ್ಚೆ ಆಗಿದೆ. ಆಸ್ಪತ್ರೆಯಲ್ಲಿರುವಂತಹ ದರ್ಶನ್ಗೆ ಈಗ ತ್ರಿಬಲ್ ಟೆನ್ಷನ್. ಸರ್ಜರಿ ಆದ್ರೆ ಮೊದಲಿನಂತೆ ಲೈಫ್ ಸ್ಟೈಲ್ ಮಾಡೋದು ಕಷ್ಟ ಆಗತ್ತೆ. ಸಿನಿಮಾಗಳಲ್ಲಿ ಆಕ್ಷನ್ ಸೀನ್ ಹಾಗೆ ಡಾನ್ಸ್ ಮಾಡೋದು ತುಂಬಾ ಕಷ್ಟ ಆಗತ್ತೆ ಸರ್ಜರಿ ಆದ್ರೆ. ಇನ್ನ ಮೂರನೇ ಟೆನ್ಷನ್, ಫಿಸಿಯೋಥೆರಪಿ ಮುಂದುವರಿಸಿದ್ರೆ ಬೇಲ್ ಕ್ಯಾನ್ಸಲ್ ಆಗುವಂತಹ ಭೀತಿ ಸಹ ಎದುರಿಸ್ತಾ ಇದ್ದಾರೆ. ಫಿಸಿಯೋಥೆರಪಿಗೆ ಜಾಮೀನು ಪಡೆದು ಹೊರಗೆ ಬಂದಿರುವಂತಹ ಅಗತ್ಯ ಇಲ್ಲ. ಆಸ್ಪತ್ರೆಯಲ್ಲಿ ಫುಲ್ ಟೆನ್ಷನ್ ಅಲ್ಲಿರುವಂತಹ ಕಿಲ್ಲಿಂಗ್ ಸ್ಟಾರ್ ಫಿಸಿಯೋಥೆರಪಿಯನ್ನ ಮುಂದುವರೆದ್ರೆ ಬೇಲ್ ಕ್ಯಾನ್ಸಲ್ ಆಗುವಂತಹ ಸಾಧ್ಯತೆ ಇದೆ. ಯಾಕಂದ್ರೆ ಜೈಲಲ್ಲಿ ಇದ್ರೂ ಸಹ ಫಿಸಿಯೋಥೆರಪಿ ಚಿಕಿತ್ಸೆಯನ್ನು ಪಡೆದುಕೊಳ್ಬಹುದು. ಆದ್ರೆ ನಾವು ಆಪರೇಷನ್ ಮಾಡಿಸ್ತೀವಿ, ಸರ್ಜರಿ ಆಗ್ಲೇಬೇಕು ಅಂತ ಬೇಲ್ ಪಡೆದಿರೋದ್ರಿಂದಾಗಿ ಫಿಸಿಯೋಥೆರಪಿ ಮಾತ್ರ ಮಾಡಿದ್ರೆ ಮತ್ತೆ ಜೈಲಿಗೆ ಹೋಗಬೇಕಾಗತ್ತೆ.
ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಕೊಡ್ತಾರೆ ನಮ್ಮ ಪ್ರತಿನಿಧಿ ಕಿರಣ್, ನೇರ ಸಂಪರ್ಕದಲ್ಲಿ ಜಾಯಿನ್ ಆಗಿದ್ದಾರೆ. ಕಿರಣ್, ಈಗ ಆಪರೇಷನ್ಗೆ darshan ಒಪ್ತಾ ಇಲ್ಲ, ಮತ್ತೊಂದ್ ಕಡೆ ಆಪರೇಷನ್ಗೆ ಅಂತೇಳಿ ಬೇಲ್ ತಗೊಂಡು ಆಪರೇಷನ್ ಮಾಡಿಸ್ತಾ ಇಲ್ಲ ಅಂತ ಮೇಲ್ಮನವಿಗೆ ಹೋಗೋದಕ್ಕೆ ಎಸ್ ಪಿ ಪಿ ಸಹ ರೆಡಿ ಆಗಿದ್ದಾರೆ. ಈಗ ಸದ್ಯಕ್ಕೆ ಏನೆಲ್ಲ ಬೆಳವಣಿಗೆ ಆಗ್ತಾ ಇದೆ, ಟೆನ್ಷನ್ ಅಲ್ಲಿ ಇದ್ದಾರೆ ಅಂತ ಕಾಣಿಸುತ್ತಾ darshan?
ಖಂಡಿತ ಪ್ರಗತಿ, ರೇಣುಕಾಸ್ವಾಮಿ ಕೊಲೆ ಪ್ರಕರಣದಲ್ಲಿ ಆರೋಪಿಯಾಗಿದ್ದಂಥ ನಟ darshan ಜಾಮೀನು ಮೆಡಿಕಲ್ ಜಾಮೀನು ಪಡಿತಾರೆ. ನಂತರ ಬಿ ಜಿ ಎಸ್ ಆಸ್ಪತ್ರೆಗೆ ದಾಖಲೆ ದಾಖಲಾಗಿರ್ತಕ್ಕಂಥದ್ದು. ಈಗಾಗಲೇ ಒಂದು ವಾರದ ನಂತರ ಮೆಡಿಕಲ್ ರಿಪೋರ್ಟನ್ನು ಸಹ ಹೈಕೋರ್ಟ್ಗೆ ಸಲ್ಲಿಕೆ ಆಗಿರ್ತಕ್ಕಂಥದ್ದು. ಈ ನಡುವೆ ಬಿ ಜಿ ಎಸ್ ಆಸ್ಪತ್ರೆಗೆ ದಾಖಲಾಗಿ ಹದಿನಾರು ದಿನ ಕಳೀತಾ ಇರ್ತಕ್ಕಂಥದ್ದು. ಮುಖ್ಯವಾಗಿ ಏನಂದ್ರೆ ಆ ಬಿ ಜಿ ಎಸ್ ಆಸ್ಪತ್ರೆ ತಜ್ಞ ವೈದ್ಯರ ತಂಡ ಅವರಿಗೆ ಟ್ರೀಟ್ಮೆಂಟ್ ಅನ್ನ ಕೊಡ್ತಾ ಇರ್ತಕ್ಕಂಥದ್ದು. ಡಾಕ್ಟರ್ ಅಪ್ಪಾಜಿ ಗೌಡ ನೇತೃತ್ವದ ತಂಡ ಏನಿದೆ, ವೈದ್ಯರ ತಂಡ ಟ್ರೀಟ್ಮೆಂಟ್ ಅನ್ನ ಕೊಡ್ಲಾಗ್ತಾ ಇದೆ. ಮುಖ್ಯವಾಗಿ ಏನಂದ್ರೆ ಬೇಲ್ ಕ್ಯಾನ್ಸಲೇಷನ್ಗೆ ಈಗ ಸರ್ಕಾರ ಮುಂದಾಗಿರ್ತಕ್ಕಂಥದ್ದು. ಮುಖ್ಯವಾಗಿ ಏನಂದ್ರೆ ಎಸ್ ಪಿ ಪಿ ಪ್ರಸನ್ನ ಕುಮಾರ್ ಈ ಹಿಂದೆ ಕೂಡ ಬೇಲ್ ರಿಜೆಕ್ಟ್ ಮಾಡುವಂತೆ ಸಹ ಸಾಕಷ್ಟು ವಾದ ಮಂಡಿಸಿದ್ರು. ಲೋಯರ್ ಕೋರ್ಟ್ನಲ್ಲಿ ಬೇಲ್ ರಿಜೆಕ್ಟ್ ಆಯಿತು. ನಂತರ ಹೈಕೋರ್ಟ್ನಲ್ಲಿ ಮೆಡಿಕಲ್ ಗ್ರೌಂಡ್ಸ್ ಮೇಲೆ darshanಗೆ ಬೇಲ್ ಆಗುತ್ತೆ. ಏನ್ darshan ಪರ ಹಿರಿಯ ವಕೀಲ ಸಿ ವಿ ನಾಗೇಶ್ ಹಾಜರಾಗಿದ್ರು. ಆ ಸಂದರ್ಭದಲ್ಲಿ ಅವರು ವಾದ ಮಾಡ್ತಾರೆ, ಶೀಘ್ರದಲ್ಲೇ ಸಹ darshanಗೆ ಆಪರೇಷನ್ ಮಾಡ್ದಲೇ ಹೋದ್ರೆ, ಅಂದ್ರೆ ಸ್ಪೈನಲ್ ಕಾರ್ಡ್ನಲ್ಲಿರ್ತಕ್ಕಂಥ ಎಲ್ ಫೈವ್ ಮತ್ತೆ ಎಸ್ ಒನ್ ಏನಿದೆ ಅಲ್ಲಿ ಊತ ಕಾಣಿಸ್ಕೊಂಡಿರ್ತಕ್ಕಂಥದ್ದು, ಲೆಫ್ಟ್ ಸೈಡ್ ಎಲ್ಲ ಸಹ ಸಾಕಷ್ಟು ಸ್ವಾಧೀನ ಕಳ್ಕೊಂತಾ ಇದ್ದಾರೆ. ಹೀಗಾಗಿ ಅವ್ರಿಗೆ ಲಕ್ಕೋ ಹೊಡೆಯೋ ಸಾಧ್ಯತೆ ಇದೆ, ಪ್ಯಾರಾಲಿಸಿಸ್ ಆಗೋ ಸಾಧ್ಯತೆ ಇರ್ತಕ್ಕಂಥದ್ದು. ಕೂಡಲೇ ಆಪರೇಷನ್ ಮಾಡಬೇಕು ಅಂತ ಹೇಳಿ ನ್ಯಾಯಾಲಯದ ಮುಂದೆ ಮನವಿ ಮಾಡ್ತಾರೆ. ಇದನ್ನ ಪರಿಗಣಿಸಿದ ಹೈಕೋರ್ಟ್ನ ಏಕಸದಸ್ಯ ಪೀಠ ನ್ಯಾಯ ನ್ಯಾಯಮೂರ್ತಿಗಳಾದ ವಿಶ್ವಜಿತ್ ಶೆಟ್ಟಿ ಅವರು darshanಗೆ ಬೇಲನ್ನ ಕೊಡ್ತಾರೆ. ಮೆಡಿಕಲ್ ಗ್ರೌಂಡ್ಸ್ ಮೇಲೆ ನಲವತ್ತೈದು ದಿನಗಳ ಬೇಲನ್ನ ಪಡ್ತಂತ ನಟ darshan ಬಳ್ಳಾರಿಯಿಂದ ರಿಲೀಸ್ ಆಗಿ ಮನೆಗೆ ಬರ್ತಾರೆ. ಅಲ್ಲಿ ಆ ಮನೆಗೆ ಎರಡು ದಿನ ಇದ್ದು ನಂತರ ಬಿ ಜಿ ಎಸ್ ಆಸ್ಪತ್ರೆಗೆ ದಾಖಲಾಗ್ತಾರೆ. ಈ ನಡುವೆ ದಾಖಲಾದ ನಂತರ ಫಿಸಿಯೋಥೆರಪಿ ಮಾಡಬೇಕಾ ಅಥವಾ ಆಪರೇಷನ್ ಮಾಡಬೇಕಾ ಅನ್ನೋ ಕನ್ಫ್ಯೂಸ್ನಲ್ಲಿ ಬಿ ಜಿ ಎಸ್ ಆಸ್ಪತ್ರೆ ವೈದ್ಯರು ಇರ್ತಕ್ಕಂಥದ್ದು. ಮುಖ್ಯವಾಗಿ ಏನಂದ್ರೆ ಬಳ್ಳಾರಿಯ ವಿಮ್ಸ್ ವೈದ್ಯ ಆಗಿರ್ತಕ್ಕಂಥ ವಿಶ್ವ ವಿಶ್ವನಾಥ್ ಅವರು ಒಂದು ರಿಪೋರ್ಟನ್ನು ಕೊಡ್ತಾರೆ. ಕೂಡಲೇ ಫಿಸಿಯೋಥೆರಪಿ ಮಾಡಬೇಕು ಅಥವಾ ಆಪರೇಷನ್ ಮಾಡಬೇಕು ಅಂತ ಹೇಳಿ ರಿಪೋರ್ಟನ್ನು ಕೊಡ್ತಾರೆ ಸರ್ಕಾರಿ ವೈದ್ಯ. ಅದನ್ನು ತೆಗೆದುಕೊಂಡು ಕೋರ್ಟ್ಗೆ ಸಬ್ಮಿಟ್ ಮಾಡಿ ಬೇಲನ್ನು ತೆಗೆದುಕೊಂಡ್ರು ಸಹ ಇದುವರೆಗೂ ಸಹ ಹದಿನಾರು ದಿನ ಕಳೀತಾ ಇದ್ರು ಸಹ ಆಪರೇಷನ್ ಆಗಿಲ್ಲ. ಮುಖ್ಯವಾಗಿ ಫಿಸಿಯೋಥೆರಪಿಯನ್ನ ಮಾಡ್ತಾ ಇರ್ತಕ್ಕಂಥದ್ದು. ಈ ನಡುವೆ darshanಗೆ ಮತ್ತೊಂದು ಟೆನ್ಷನ್ ಶುರುವಾಗಿರ್ತಕ್ಕಂಥದ್ದು. ಇಲ್ಲಿ ಬೇಲ್ ಕ್ಯಾನ್ಸಲೇಷನ್ಗೆ ಸುಪ್ರೀಂ ಕೋರ್ಟ್ ಮೊರೆ ಹೋಗೋದಕ್ಕೆ ಸರ್ಕಾರಿ ವಕೀಲರು ಮುಂದಾಗಿರ್ತಕ್ಕಂಥದ್ದು. ಹೀಗಾಗಿ S P P Prasanna Kumar ಎಲ್ಲ ರೀತಿಯ ಭಾಷಾಂತರ ತರ್ಜುಮೆ ಮಾಡಿರ್ತಕ್ಕಂಥದ್ದು. ಮತ್ತೆ ರಘುಪತಿ ಏನಿದ್ದಾರೆ ಸರ್ಕಾರದ ಪರ ವಕೀಲರು ಏನಿದ್ದಾರೆ ಸುಪ್ರೀಂ ಕೋರ್ಟ್ನಲ್ಲಿ ವಾದ ಮಂಡಿಸ್ತಾರೆ. ಅವರನ್ನ ಸಂಪರ್ಕಿಸಿ ಎಲ್ಲ ರೀತಿಯ ಪಿಟಿಷನ್ ಕಾಪಿಯನ್ನ ರೆಡಿ ಮಾಡಿದ್ದಾರೆ. darshanಗೆ ಇಲ್ಲಿ ಸಂಕಷ್ಟ ಎದುರಾಗ್ತಾ ಇರ್ತಕ್ಕಂಥದ್ದು. ಬೇಲ್ ಕ್ಯಾನ್ಸಲ್ ಆದ್ರೆ ಯಾವ ರೀತಿ ಮುಂದೆ ನಾವು ವಾದ ಮಾಡಬೇಕು, ಸುಪ್ರೀಂ ಕೋರ್ಟ್ನಲ್ಲಿ ಯಾವ ರೀತಿ ಸ್ಟೆಪ್ಗಳನ್ನು ತೆಗೆದುಕೊಬೇಕು ಅಂತ ಹೇಳಿ ಆಸ್ಪತ್ರೆಗೆ ಸಹ ವಕೀಲರನ್ನ ಕರೆಸಿ darshan Vijayalakshmi ಮಾತುಕತೆ ನಡೆಸಿರ್ತಕ್ಕಂಥದ್ದು. ಈ ನಡುವೆ ಸೋ ಅಂದ್ರೆ ನವೆಂಬರ್ ಹದಿನೆಂಟು ಸೋಮವಾರ ಹಿರಿಯ ವಕೀಲರಾಗಿರ್ತಕ್ಕಂಥ ರಘುಪತಿ ಅವರು ಸುಪ್ರೀಂ ಕೋರ್ಟ್ನಲ್ಲಿ ಬೇಲ್ ಕ್ಯಾನ್ಸಲೇಷನ್ಗೆ ಸಹ ಅರ್ಜಿಯನ್ನು ಸಲ್ಲಿಸಲಿದ್ದಾರೆ. ಇದು ದರ್ಶನ್ಗೆ ಒಂದು ಟೆನ್ಷನ್ ಶುರುವಾಗಿರ್ತಕ್ಕಂಥದ್ದು. ಈ ಕಡೆ ಆಪರೇಷನ್ ಮಾಡಿಸ್ಲಿಲ್ಲ ಅಂದ್ರೆ ಬೇಲ್ ಕ್ಯಾನ್ಸಲ್ ಆಗುತ್ತೆ, ಫಿಸಿಯೋಥೆರಪಿ ಮಾಡ್ತಾ ಇದ್ರೆ ತೊಂದರೆ ಇಲ್ಲ ಅಂತ ಹೇಳಿ ವೈದ್ಯರು ಹೇಳ್ತಾ ಇದ್ದಾರೆ. ಆಪರೇಷನ್ ಇನ್ನು ಎರಡು ದಿನದಲ್ಲಿ ಆಪರೇಷನ್ ಮಾಡೋದಕ್ಕೆ ನಿರ್ಧಾರ ಮಾಡಿದ್ದಾರೆ ಅನ್ನೋ ಮಾಹಿತಿ ಇರ್ತಕ್ಕಂಥದ್ದು. ಇಲ್ಲಿ ಒಂದ್ ಕಡೆ ಆಪರೇಷನ್ ಆದ್ರೆ ಫ್ಯೂಚರ್ಗೆ ಸಮಸ್ಯೆ ಆಗುತ್ತೆ, ಸಿನಿಮಾಗಳಲ್ಲಿ ಮೊದಲ ರೀತಿ ವರ್ಕ್ ಮಾಡೋದಕ್ಕೆ ಆಕ್ಷನ್ ಆಗಿರ್ಬೋದು, ಫೈಟಿಂಗ್ ಸೀನ್ ಆಗಿರ್ಬೋದು, ಈ ರೀತಿ ಮಾಡೋದಕ್ಕೆ ಆಗೋದಿಲ್ಲ. ಇನ್ನು ಫಿಸಿಯೋಥೆರಪಿಯನ್ನ ಮಾಡ್ಕೊಂಡೇ ಕೂತ್ಕೊಂಡ್ರೆ ಬೇಲ್ ಕ್ಯಾನ್ಸಲ್ ಆಗುತ್ತೆ, ಆಪರೇಷನ್ ಮಾಡಿದ್ರೆ ಬೇಲ್ ಕ್ಯಾನ್ಸಲ್ ಆಗೋದು ತಪ್ಪುತ್ತೆ ಅನ್ನೋ ಕಾರಣಕ್ಕೆ ಇನ್ನು ಎರಡು ದಿನದಲ್ಲಿ ತರಾತುರಿಯಲ್ಲಿ ಆಪರೇಷನ್ ಮಾಡೋದಕ್ಕೆ ಮುಂದಾಗಿದ್ದಾರೆ ಅನ್ನೋ ಮಾಹಿತಿ ಸಿಗ್ತಾ ಇರ್ತಕ್ಕಂಥದ್ದು. ಒಂದ್ ಕಡೆ ಈ ಮೂರ್ ಮೂರು ಟೆನ್ಷನ್ಗಳು ದರ್ಶನ್ಗೆ ಶುರುವಾಗಿರ್ತಕ್ಕಂಥದ್ದು. ಒಂದ್ ಕಡೆ ಬೇಲ್ ಕ್ಯಾನ್ಸಲ್ ಆದ್ರೆ ಯಾವ ರೀತಿ ಮಾಡಬೇಕು, ಬೇಲ್ಗೆ ಸಂಬಂಧಿಸಿದಂತೆ ಕಂಟಿನ್ಯೂ ಮೆಡಿಕಲ್ ಬೇಲ್ ಒಂದ್ಸತಿ ಸಿಕ್ಕಿದ ಮೇಲೆ ಅದು ಕಂಟಿನ್ಯೂ ಮಾಡೋದಕ್ಕೆ ಯಾವ ರೀತಿ ರಿಪೋರ್ಟ್ಗಳನ್ನು ರೆಡಿ ಮಾಡಿಸ್ಬೇಕು ಅನ್ನೋದು ಒಂದು ಟೆನ್ಷನ್ ಆದರೆ, ಬೇಲ್ ಕ್ಯಾನ್ಸಲ್ ಆದರೆ ಯಾವ ರೀತಿ ಮಾಡಬೇಕು, ಆಪರೇಷನ್ ಆದರೆ ಭವಿಷ್ಯದ ದೃಷ್ಟಿಯಲ್ಲಿ ಯಾವ ರೀತಿ ನಾನು ಕ್ರಮ ಕೈಗೊಳ್ಳಬೇಕು, ಯಾವ ರೀತಿ ಮೆಡಿಕಲ್ ರಿಪೋರ್ಟನ್ನು ಸುಪ್ರೀಂ ಕೋರ್ಟ್ ನೋಟಿಸ್ ಮಾಡಿದ್ದೇ ಆದರೆ ಏನು ಹದಿನೆಂಟನೇ ತಾರೀಕು ಹಿರಿಯ ವಕೀಲರು ರಘುಪತಿ ಅವರು ಸುಪ್ರೀಂ ಕೋರ್ಟ್ನಲ್ಲಿ ಬೇಲ್ ಕ್ಯಾನ್ಸಲೇಷನ್ ಪಿಟಿಷನ್ ಹಾಕಿದ್ರೆ ಆದರೆ ಅದಕ್ಕೆ ವಿಚಾರಣೆಗೆ ಒಂದು ಎರಡು ವಾರ ತೆಗೆದುಕೊಳ್ಳುತ್ತೆ. ವಿಚಾರಣೆ ಎರಡು ವಾರದ ನಂತರ ವಿಚಾರಣೆಗೆ ಬರುತ್ತೆ. ಆ ಸಂದರ್ಭದಲ್ಲಿ ನಟ ದರ್ಶನ್ಗೆ ನೋಟಿಸ್ ಜಾರಿ ಮಾಡಲಾಗುತ್ತೆ. darshan ಪರ ವಕೀಲರು ಅಲ್ಲಿ ಖುದ್ದು ಹಾಜರಾಗಿ ವಾದ ಮಾಡಬೇಕಾಗುತ್ತೆ. ದರ್ಶನ್ಗೆ ಹೈಕೋರ್ಟ್ನಲ್ಲಿ ಯಾವ ರೀತಿ ಬೇಲ್ ಕೊಟ್ಟಿದ್ದಾರೆ, ಬೇಲ್ order copy ಕೊಡ್ತಾರೆ, ಮತ್ತೆ ಆ ಯಾವ್ಯಾವ ಗ್ರೌಂಡ್ಸ್ ಮೇಲೆ ಬೇಲನ್ನು ಕೊಡಲಾಗಿದೆ ಅನ್ನೋದನ್ನ ಸಂಪೂರ್ಣವಾಗಿ ಡೀಟೇಲನ್ನು ತೆಗೆದುಕೊಂಡು ಅಲ್ಲಿ ವಿಚಾರಣೆ ನಡೆಯುತ್ತೆ.
Okay
ನಂತರ ಯಾವ ರೀತಿ ತೀರ್ಪು ಬರುತ್ತೆ ಅನ್ನೋದು ಕಾತು ಕುತೂಹಲ ಮೂಡಿಸಿರ್ತಕ್ಕಂಥದ್ದು. ಈಗಂತೂ ದರ್ಶನ್ಗೆ ಬೇಲ್ ಕ್ಯಾನ್ಸಲೇಷನ್ಗೆ ಮುಂದಾಗಿರ್ತಕ್ಕಂಥದ್ದು ಸಾಕಷ್ಟು ಫಜೀತಿಗೆ ಸಿಲುಕಿರ್ತಕ್ಕಂಥದ್ದು ಮತ್ತೆ ಟೆನ್ಷನ್ ಶುರುವಾಗಿರ್ತಕ್ಕಂಥದ್ದು. ಪ್ರಗತಿ.
thank you Kiran ನಿಮ್ಮೆಲ್ಲ ಡೀಟೇಲ್ಸ್ಗಾಗಿ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.